ಎಲ್ಲ ನಮ್ಮ ಕಲಾಭಿಮಾನಿಗಳಿಗೆ ನಮಸ್ಕಾರ. ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ಯಾಕಂದ್ರೆ ಈಗ ಒಂದ್ ವರ್ಷದಿಂದ ಇದ್ರಾಗಿತ್ತು, ಸ್ವಲ್ಪ ಗಲಿಬಿಲಿಗಿತ್ತು ಪರಸು ಹುಡುಗ ನಮಗ. ಈಗ ಯಾಕಂದ್ರೆ ನಾವು ಬರ್ದ ತಪ್ಪು ಸರಿ ಸರಿ ಅಂತ ಗೊತ್ತಿಲ್ಲ, ಆದ್ರೂ ನಾವು ಅವ್ಗ ಕ್ಷಮೆ ಕೇಳ್ತು, ನಮ್ ತಪ್ಪಾಗೈತೆ. ನಮ್ಮ ಹುಡುಗರ ಕಡಿಸಿನ ಹುಡುಗರದೆಲ್ಲ ಸಮ್ಮುಖವಾಗಿ ಇನ್ ಮುಂದ ಹಿಂಗ ಆಗಂಗಿಲ್ಲ. ಈ ಮುಂದಾದ್ರೂ ಮಾವಾಳನ ಗತೆ ಬಂದು ಇನ್ ಮುಂದಾದ್ರೂ ಮಾವಾಳ ಮಾವನ ಮಾವಾಳನ ಗತೆನ ಕಾರ್ಯಕ್ರಮ ಮಾಡ್ತು ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ಹುಲಿ ಮರಿ ಇಲ್ಲದ ಹೊತ್ತಿನ್ಯಾಗ ನರಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ನಾವು ನಿಮ್ಮ ಪ್ರೀತಿಯ ಜಾನಪದ ಕಲಾವಿದರು ಪರಸು ಕೋಲೂರ್
ಹಾಗೂ ಮಾಳು ನಿಪನಾಳ.
ವಿಷಯ ಏನಂತಪ್ಪ ಕೇಳಿದ್ರ, ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಉದಗಟ್ಟಿ ಗ್ರಾಮದಲ್ಲಿ ಶ್ರೀ ಉದ್ದಮದೇವಿ ಜಾತ್ರೆ ನಿಮಿತ್ತವಾಗಿ
ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಉದ್ದಾಮದೇವಿ ಜಾತ್ರೆ ನಿಮಿತ್ತವಾಗಿ ಅದ್ದೂರಿಯಾದ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ ಕಾರ್ಯಕ್ರಮಕ್ಕೆ ನಾವು ಬರ್ತಾ ಇದೀವಿ, ನೀವು ಬನ್ನಿ.
ನಾವು ಬರಕತ್ತೀವಿ, ನೀವು ಬನ್ನಿ. ಈ ಕಾರ್ಯಕ್ರಮವನ್ನು ಎಲ್ಲರಿಗೂ ನಮಸ್ಕಾರ.
ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ. ಧನ್ಯವಾದಗಳು. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿ ನಾ ತಿಳಿದಂಗ ಹಗರಿಲ್ಲ ನಿಮ್ಮಪ್ಪ.